ಎಲ್ಲ ಮಹಿಳೆಯರಿಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್. ಕೊನೆಗೂ ಕೂಡ 19ನೇ ಕಂತಿನ ಹಣ ಯಾವಾಗ ಬರುತ್ತೆ, ಇದಕ್ಕೆ ದಿನಾಂಕ ನಿಗದಿ ಆಗಿದೆ. ಸ್ವತಃ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರೇ ಇದ್ರ ಬಗ್ಗೆ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ. ಹಾಗಿದ್ರೆ 19ನೇ ಕಂತಿನ ಹಣ ಇವತ್ತು ಬರುತ್ತಾ? ಮಧ್ಯಾಹ್ನ 3 ಗಂಟೆ ನಂತರ ಹಣ ಬಿಡುಗಡೆ ಆಗ್ತಿದೆ. ಮೊದಲನೇ ಹಂತದಲ್ಲಿ ಒಟ್ಟು 22 ಜಿಲ್ಲೆಯವರಿಗೆ ಹಣ ಬರ್ತಾ ಇದೆ. ಯಾವ ಯಾವ ಜಿಲ್ಲೆಯವರಿಗೆ ಹಣ ಬರ್ತಾ ಇದೆ, ಪಕ್ಕ ಇವತ್ತು ಹಣ ಬರುತ್ತಾ? ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಎರಡನೇ ವಾರದಲ್ಲಿ ಹಾಕ್ತೀನಿ ಅಂತ ಹೇಳಿದ್ರು. ಈಗ ಮೂರನೇ ವಾರ ಕಳೀತಾ ಬಂತು, ಇನ್ನೂ ಕೂಡ ಅಮೌಂಟ್ ಬಂದಿಲ್ಲ ಅಂತ ಕಾಯ್ತಾ ಇದ್ದಂಥವ್ರು ಈ ವಿಡಿಯೋನ ನೋಡಿ ನಿಮಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ ಸಿಗುತ್ತೆ. ಹಾಗೆ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದರೆ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರೋ ಬೆಲ್ಲೈಕನ್ ಮೇಲೆ ಕೂಡ ಕ್ಲಿಕ್ ಮಾಡ್ಕೊಳ್ಳಿ. ಮುಂದೆ ನಾನು ಏನೇ ವಿಡಿಯೋ ಹಾಕಿದ್ರು ನಿಮಗೆ ನೋಟಿಫಿಕೇಷನ್ ಮುಖಾಂತರ ಗೊತ್ತಾಗುತ್ತೆ. ಆಲ್ರೆಡಿ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರೋ ಅಂಥವ್ರು ಎಲ್ರಿಗೂ ಕೂಡ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇರಿ. ಇನ್ನು ಗೃಹಲಕ್ಷ್ಮಿ ವಿಚಾರವಾಗಿ ನಿಮಗೆ ಹೇಳಲೇಬೇಕು, ಸಂಕ್ರಾಂತಿ ಹಬ್ಬದಿಂದನೇ 18ನೇ ಕಂತಿನ ಹಣ ಹಾಕೋದಕ್ಕೆ ಬಿಡುಗಡೆ ಮಾಡಿದರು. ಈಗಾಗಲೇ 95% ಮಹಿಳೆಯರಿಗೆ ಹಣ ಹೋಗಿದ್ರು, ಇನ್ನು ಕೂಡ ಒಂದು 5% ಮಹಿಳೆಯರಿಗೆ ಹಣ ಬಂದಿಲ್ಲ. ಈಗ 5% ಅಂದರೂ ಕೂಡ ನಿಮಗೆ 1 ಕೋಟಿ 23 ಲಕ್ಷದಲ್ಲಿ 10% ಅಂದರೆ 1,22,000 ಮಹಿಳೆಯರಾಗ್ತಾರೆ. ಅದರಲ್ಲಿ 5% ಅಂದರೆ ಇನ್ನೂ ಒಂದು 5,10,000 10,000 ಸಮಥಿಂಗ್ ಒಂದು 5-6 ಲಕ್ಷ ಜನ ಮಹಿಳೆಯರಿಗೆ ಹಣ ಹೋಗಿಲ್ಲ ಅನ್ನೋ ಇನ್ಫಾರ್ಮೇಷನ್ ಕೂಡ ಸಿಗ್ತಾ ಇದೆ. ಇನ್ನು 19ನೇ ಕಂತಿನ ಹಣ ಏಪ್ರಿಲ್ ಎರಡನೇ ವಾರದಲ್ಲಿ ಹಾಕ್ತೀನಿ ಅಂತ ಹೇಳಿದರು, ಅದು ಕೂಡ ಇಲ್ಲಿವರೆಗೂ ಬಂದಿಲ್ಲ. ಗೃಹಲಕ್ಷ್ಮಿ ಯೋಜನೆಯನ್ನು ನಂಬಿಕೊಂಡು ಸಾವಿರಾರು ಲಕ್ಷಾಂತರ ಮಹಿಳೆಯರು ಪ್ರತಿದಿನ ಜೀವನವನ್ನು ಮಾಡ್ತಾ ಇದ್ದಾರೆ. ಅದು ಬಂತು ಅಂದರೆ ನಮಗೇನೋ ಒಂದು ಸಹಾಯ ಆಗುತ್ತೆ, ಸ್ವಾವಲಂಬಿ ಜೀವನ ಮಾಡೋದಕ್ಕೆ ಒಂದು ಸಹಾಯ ಆಗುತ್ತೆ ಅಂತ ಕಾಯ್ತಾ ಇರ್ತಾರೆ. ಹಂತ ಹಂತವಾಗಿ ಹಣ ಬಿಡುಗಡೆ ಮಾಡೋ ಕೆಲಸ ಕೂಡ ನಮ್ಮ ರಾಜ್ಯ ಸರ್ಕಾರ ಮಾಡ್ತಾನೇ ಇದೆ. ಲಾಸ್ಟ್ ಟೈಮ್ ಮಾರ್ಚ್ ತಿಂಗಳಲ್ಲೂ ಕೂಡ 2 ತಿಂಗಳು ಹಣ ಒಟ್ಟಿಗೆ ಹಾಕಿದ್ರು. ಈ ಬಾರಿ ಕೂಡ ಏಪ್ರಿಲಲ್ಲಿ 2 ತಿಂಗಳ ಹಣ ಒಟ್ಟಿಗೆ ಬರುತ್ತೆ ಅಂತ ಮಹಿಳೆಯರು ಕಾಯ್ತಾ ಇದ್ರು. ಈಗ ನೋಡಿ 21ನೇ ತಾರೀಕು 3 ವಾರ ಕಂಪ್ಲೀಟ್ ಆಯಿತು, ಇನ್ನೂ ಕೂಡ ಹಣ ಬಿಡುಗಡೆ ಆಗಿರಲಿಲ್ಲ. ಇದ್ರ ಬಗ್ಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರನ್ನ ಇತ್ತೀಚೆಗೆ ಒಂದು ಪ್ರಶ್ನೆ ಮಾಡಿದ್ದಾರೆ. ಮೇಡಮ್, ರಾಜ್ಯ ಸರ್ಕಾರ ಘೋಷಣೆ ಮಾಡಿರೋ ರೀತಿಯಲ್ಲಿ ಪಂಚ Guarantee ಯೋಜನೆಗಳಲ್ಲಿ ಗೃಹಲಕ್ಷ್ಮಿನೇ ಅತ್ಯಂತ ಪ್ರಮುಖವಾದ್ದು. ಜನವರಿ ತಿಂಗಳ ಹಣ ಈಗ ಆಲ್ರೆಡಿ ಹಾಕಿದ್ದೀರಾ, ಉಳಿದಿರುವಂಥ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣನ ನೀವು ಯಾವಾಗ ಹಾಕ್ತೀರಾ, ಇದ್ರ ಬಗ್ಗೆ ಏನಾದರೂ ಅಪ್ಡೇಟ್ನ ಕೊಡಬಹುದಾ ಅಂತ ಕೇಳಿದ್ದಾರೆ.
ಬಾಕಿ
ಅದಕ್ಕೆ ಮೇಡಮ್ ಅವರು ಕೂಡ ಆನ್ಸರ್ ಮಾಡಿದ್ದಾರೆ. ಮೊದಲನೇದಾಗಿ ಈಗ ಜಾತಿ ಗಣತಿ ವರದಿ ಬಗ್ಗೆ ಡಿಸ್ಕಷನ್ ನಡೀತಾ ಇದೆ ಅಲ್ವಾ, ಅದ್ರ ಬಗ್ಗೆ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಒಂದು ಅಪ್ಡೇಟ್ನ ಕೊಟ್ಟಿದ್ದಾರೆ. ಅದ್ರ ವಿರುದ್ಧ ಮೇಡಮ್ ಅವರು ಕಿಡಿಕಾರಿದ್ದಾರೆ. ಏನು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಖಾತೆ ಇಲಾಖೆಯ ಸಚಿವರಾಗಿರುವಂತಹ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಬಿಜೆಪಿ ನಾಯಕರು ರಾಜ್ಯದ ಜನರ ದಿಕ್ಕ ತಪ್ಪಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಂತ ಕೋಪನ ವ್ಯಕ್ತಪಡಿಸಿದ್ದಾರೆ. ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರು ಮತ್ತು ಸದಸ್ಯರನ್ನು ನೇಮಿಸಿದ್ದು ಬಿಜೆಪಿ ಸರ್ಕಾರದ ಅವಧಿಯಲ್ಲಿ. ಜಾತಿ ಗಣತಿ ಅಧ್ಯಯನ ಏನು ನಡೀತಾ ಇದೆ ಅದನ್ನು ಮಾಡಿರೋದು ಕೂಡ ಬಿಜೆಪಿ ಸರ್ಕಾರ ಅಧಿಕಾರದಲ್ಲಿ ಇದ್ದಾಗಲೇ. ಆಗಲೇ ಬಿಜೆಪಿ ಅವರು ಜಾತಿ ಗಣತಿ ಏನು ಮಾಡಿದ್ರು ಅದನ್ನು ತಿರಸ್ಕಾರ ಮಾಡ್ಬೋದಿತ್ತು. ಆದರೆ ಈಗ ಅವರು ಅವೈಜ್ಞಾನಿಕ ಅಂತ ಹೇಳ್ತಾ ಇರೋದು ನಗುವಂಥ ವಿಷಯ ಅಂತ ಹೇಳಿದ್ದಾರೆ. ಇನ್ನು ಹಲವಾರು ರಾಜಕೀಯ ಚರ್ಚೆಗಳು ಕೂಡ ಆಗಿದ್ದಾವೆ. ಬಟ್ ಗೃಹಲಕ್ಷ್ಮಿ ವಿಚಾರವಾಗಿ ಯಾವಾಗ ಹಣ ಹಾಕ್ತೀರಾ ಅಂತ ಕೇಳೋದಕ್ಕಿಂತ ಮುಂಚೆ ಇನ್ನೊಂದು ಇಂಪಾರ್ಟೆಂಟ್ ಅಪ್ಡೇಟ್ನ ಕೂಡ ತಿಳಿಸಿದಾರೆ, ಅದನ್ನು ಹೇಳ್ಬಿಡ್ತೀನಿ ನೋಡಿ ನಿಮಗೆ. ನೋಡಿ, ಈಗ ಬಿಸಿಲಲ್ಲಿ ಕೂಲಿ ಕೆಲಸ ಮಾಡ್ತಿದ್ದಂತಹ ಒಬ್ಬರು ಮಹಿಳೆ ಸರ್ಕಾರದ ಗೃಹಲಕ್ಷ್ಮಿ ಯೋಜನೆ ಹಣವನ್ನು ಖರ್ಚು ಮಾಡದೆ ಪ್ರತಿ ತಿಂಗಳು ಬರ್ತಿರೋ 2000 ರೂಪಾಯಿ ಹಣನ ಕೂಡಿಟ್ಕೊಂಡಿದ್ದಾರೆ. ಇದು ಬಂದು ಮಹಿಳೆಯರ ಆರ್ಥಿಕ ಸಬಲೀಕರಣಕ್ಕೋಸ್ಕರನೇ ಜಾರಿಗೆ ತಂದಿರೋದಲ್ವಾ. ಸೊ ಪ್ರತಿ ತಿಂಗಳು ಮನೆ ಒಡತಿಗೆ 2000 ರೂಪಾಯಿನ ಪಾವತಿ ಮಾಡ್ತಾ ಇದ್ದಾರೆ. ಇಲ್ಲಿವರೆಗೂ ಅವರು 40,000 ರೂಪಾಯಿ ಅಮೌಂಟ್ನ ಕೂಡಿಟ್ಕೊಂಡಿದ್ರಂತೆ. ಅಂದರೆ ಅವ್ರದ್ದು ಸ್ವಲ್ಪ ಒಂದು 5,000 ರೂಪಾಯಿ ಅಮೌಂಟು ದುಡ್ಡು ಕೂಡಿಟ್ಟಿದ್ರಂತೆ. ಸೊ ಈ ಇಷ್ಟು ದುಡ್ಡುಗಳನ್ನ ಅವರು ಒಟ್ಟಿಗೆ ಮಾಡಿ ಕಿರಾಣಿ ಶಾಪ್ ಓಪನ್ ಮಾಡಿದ್ದಾರಂತೆ. ಮಮತಾಜನ್ ಬೇಗಮ್ ಅನ್ನೋರು ಸ್ವಾವಲಂಬಿ ಬದುಕಿಗೆ ಸಾರ್ಥಕತೆಯನ್ನು ಮೆರೆದಿದ್ದಾರೆ. ಇದ್ರ ಬಗ್ಗೆ ಕೂಡ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ದಾರೆ. ನಮ್ಮ ರಾಜ್ಯ ಸರ್ಕಾರ ಇರೋದೇ ಮಹಿಳೆಯರು ಮತ್ತು ಹೆಣ್ಣು ಮಕ್ಕಳ ಆರ್ಥಿಕ ಅಭಿವೃದ್ಧಿಗೋಸ್ಕರ. ನೋಡಿ, ಇವರು ಕಿರಾಣಿ ವಸ್ತುಗಳನ್ನು ಮಾರಾಟ ಮಾಡಿ ಬದುಕು ಕಟ್ಕೊಂಡಿದ್ದಾರೆ. ರಾಜ್ಯ ಸರ್ಕಾರದ ಯೋಜನೆ ಹಣದಿಂದ ಸದುಪಯೋಗ ಪಡೆದುಕೊಂಡಿದ್ದ ಮಮತಾಜ್ ಮತ್ತು ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿ ಹಣ ಏನು ಬರ್ತಾ ಇದು ಸಿಎಂ ಸಿದ್ದರಾಮಯ್ಯ ಅವ್ರಿಗೂ ಧನ್ಯವಾದ ಕೂಡ ತಿಳಿಸಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈ ಮಹಿಳೆಯನ್ನು ಹೊಗಳಿದ್ದಾರೆ. ನೋಡಿ, 2000 ರೂಪಾಯಿ ಹಣದಿಂದ ಬಿಸಿಲಲ್ಲಿ ಪ್ರತಿದಿನ ಹೋಗಿ ಕೂಲಿ ಮಾಡಿಕೊಂಡು ಒಣಗ್ತಾ ಇದ್ರು. ಬಿಸಿಲು ಅಂದರೆ ಗೊತ್ತಲ್ಲ, ಈಗ ಕೂಲಿ ಕೆಲಸ ಮಾಡೋರ ಕಷ್ಟ ಅವ್ರಿಗಷ್ಟೇ ಗೊತ್ತಿರುತ್ತೆ, ಎಷ್ಟು ಕಷ್ಟ ಇರುತ್ತೆ ಜೀವನ ನಡೆಸೋದು ಅಂತ. ಇವರು ಒಂದು ಕಿರಾಣಿ ಅಂಗಡಿ ಇಟ್ಕೊಂಡು ಸಣ್ಣದಾಗಿ ಇನ್ನು ಮುಂದೆ ತಮ್ಮ ಮನೆಯಲ್ಲೇ ಒಂದು ಚಿಕ್ಕ ಪುಟ್ಟ ಕೆಲಸನ ಮಾಡ್ಕೊಂಡು ಹೋಗುವಂಥ ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಈ ಮಹಿಳೆಯನ್ನು ಶ್ಲಾಘನೆ ಕೂಡ ಮಾಡಿದ್ದಾರೆ. ಹಾಗೆ 19ನೇ ಕಂತು ಮತ್ತು 20ನೇ ಕಂತಿನ ಹಣದ ಬಗ್ಗೆ ಲೇಟೆಸ್ಟ್ ಅಪ್ಡೇಟ್ ಏನು ಕೊಟ್ಟಿದ್ದಾರೆ ಅಂದರೆ, ಅತಿ ಶೀಘ್ರದಲ್ಲೇ ನಿಮ್ಮ ಖಾತೆಗೆ ನಾವು ಹಣ ಹಾಕ್ತೀವಿ ಅಂತ ಹೇಳಿದ್ದಾರೆ. ಯಾವ ಡೇಟಲ್ಲಿ ಹಾಕ್ತೀವಿ ಮತ್ತು ಮೊದಲನೇ ಹಂತವಾಗಿ ಯಾವ ಯಾವ ಜಿಲ್ಲೆಗಳಿಗೆ ಬಿಡುಗಡೆ ಆಗುತ್ತೆ ಅದ್ರ ಬಗ್ಗೆ ಏನೂ ಅಪ್ಡೇಟ್ನ ಕೊಟ್ಟಿಲ್ಲ. ಬಟ್ ಮೂಲಗಳ ಪ್ರಕಾರ ಇದೇ ವಾರದಲ್ಲಿ ಹಣ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಇವತ್ತು ಹಣ ಬರೋದು ಒಂದು ಪಕ್ಷ ಬರಬಹುದು ಅಂತ ಇದೆ, 50-50 ಒಪಿನಿಯನ್ ಇದೆ ಹೊರತು ಖಂಡಿತವಾಗ್ಲೂ ಬರುತ್ತೆ ಅಂತ ಇಲ್ಲ. ಏನಾದರೆ ಅಪ್ಡೇಟ್ ಸಿಕ್ತು ಅಂದರೆ ನೋಡೋಣ. ಯಾಕಂದರೆ ಹಣ ಪಕ್ಕಾ ಬರುತ್ತೆ ಅಂತ ಹೇಳಿದ್ರೆ ನೀವು ನಂಬ್ಕೊಂಡಿರ್ತೀರ. 100% ಇನ್ಫಾರ್ಮೇಷನ್ ಇದ್ದರೆ ಖಂಡಿತವಾಗ್ಲೂ ನಾನು ನಿಮಗೆ ತಿಳಿಸ್ತಾ ಇದ್ದೆ. ಬಟ್ 50-50 ಒಪಿನಿಯನ್ ಇವತ್ತಿಂದ ಬರೋ ಸಾಧ್ಯತೆ ಇದೆ ಅಂತ ಹೇಳ್ತಿದ್ದಾರೆ. ನೋಡೋಣ, ಮಧ್ಯಾಹ್ನದಷ್ಟರಲ್ಲಿ ಮತ್ತೆ ಏನಾದರೂ ಅಪ್ಡೇಟ್ ಸಿಕ್ತು ಅಂದರೆ ಖಂಡಿತವಾಗ್ಲೂ ನಾನು ನಿಮಗೆ ವಿಡಿಯೋ ಮಾಡಿ ತಿಳಿಸ್ತೀನಿ. ಮಧ್ಯಾಹ್ನ 3 ಗಂಟೆ ನಂತರ ಅಥವಾ 5 ಗಂಟೆ ನಂತರ ಹಣ ಬಿಡುಗಡೆ ಮಾಡ್ತಾರೆ ಅಂತ ಹೇಳ್ತಾ ಇದ್ದಾರೆ. ಅದ್ರ ಬಗ್ಗೆ ಏನಾದರೂ ಇನ್ಫಾರ್ಮೇಷನ್ ಸಿಕ್ಕರೆ ವಿತ್ ಪ್ರೂಫ್ ಆಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಈಗ ಆಲ್ರೆಡಿ 2-3 ಡೇಸ್ ಬ್ಯಾಕೇ ಹೇಳಿದ್ದಾರೆ. ಆ 2-3 ದಿನಗಳ ಹಿಂದೆಯೇ ನಾನು ಇದೇ ತಿಂಗಳಲ್ಲಿ ಹಾಕ್ತೀನಿ, ಅತಿ ಶೀಘ್ರದಲ್ಲಿ ಖಾತೆಗೆ ಹಣ ಬರುತ್ತೆ ಅಂತ. ಹಾಗಾಗಿ ಇವತ್ತಿಂದನೇ, ಇವತ್ತು ಸೋಮವಾರ ವರ್ಕಿಂಗ್ ಡೇ ಇರೋದ್ರಿಂದನೇ ಬರಬಹುದು ಅಂತ ಹೇಳ್ತಾ ಇದ್ದಾರೆ. ಇನ್ನು ಹಣ ಬಿಡುಗಡೆ ಆದರೆ ಮೊದಲನೇ ಹಂತವಾಗಿ ಯಾವ್ಯಾವ ಜಿಲ್ಲೆಗಳಿಗೆ ಬರುತ್ತೆ ಅನ್ನೋದನ್ನೆಲ್ಲ ಮುಂದಿನ ವಿಡಿಯೋದಲ್ಲಿ ನೀಟಾಗಿ ತಿಳಿಸ್ಕೊಡ್ತೀನಿ. ಇನ್ನು ಗೃಹಲಕ್ಷ್ಮಿ ವಿಚಾರವಾಗಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವರು ಇದಿಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ರು. ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಮಿಸ್ ಮಾಡದೆ ಸಬ್ಸ್ಕ್ರೈಬ್ ಮಾಡಿ. Thank you for watching friends.